ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ಊರು ಇರುತ್ತೆ. ಅಲ್ಲಿ 10 ಜನರ ಗೆಳೆಯರ ಒಂದು ಗುಂಪಿರುತ್ತೆ. ಆ 10 ಜನರಲ್ಲಿ ಒಬ್ಬನು ಶ್ರೀಮಂತನಾಗಿರ್ತಾನೆ, ಒಬ್ಬ ಬಡವನಾಗಿರ್ತಾನೆ, ಇನ್ನುಳಿದ 8 ಜನರು ಮಧ್ಯಮ ವರ್ಗದವರಾಗಿರ್ತಾರೆ. ಒಮ್ಮೆ ಆ 10 ಜನರು ಅವರ ಊರಿಂದ 100 ಕಿಲೋಮೀಟರ್ ಅಂತರದ ಮೇಲಿರುವಂತಹ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗುವ ನಿರ್ಣಯ ಮಾಡ್ತಾರೆ. ಬಡವನಿದ್ದವನಿಗೂ ಹೋಗೋ ಆಸೆ ಇರುತ್ತೆ, ಹೇಗೋ ಮಾಡಿ ತಯಾರಾಗ್ತಾನೆ. ಎಲ್ಲರೂ ಕೂಡಿ ಒಂದು ವಾಹನವನ್ನು ಬಾಡಿಗೆ ಮಾಡಿ ಅದರಲ್ಲಿ ಹೋಗ್ತಾರೆ. ಹೋಗ್ತಿರ್ಬೇಕಾದ್ರೆ ದಾರಿಯಲ್ಲಿ ಆ ವಾಹನದ ಚಾಲಕ ಗಾಡಿಗಾಗಿ ಅಥವಾ ಗಾಡಿಯ ಎಣ್ಣೆಗಾಗಿ ದುಡ್ಡು ಕೇಳ್ತಾನೆ. ಏನು ದುರ್ದೈವ ನೋಡಿ, ಶ್ರೀಮಂತನಾಗಿರುವಂಥವನು ದುಡ್ಡಿನ ಪಾಕೆಟನ್ನು ಮನೆಯಲ್ಲಿ ಮರೆತು ಬಿಟ್ಟಿರ್ತಾನೆ. ಆತ ಉಳಿದವರಿಗೆ ಕೇಳ್ತಾನೆ, ಯಾರ ಹತ್ರನಾದರೂ ದುಡ್ಡಿದ್ರೆ ಕೊಡಿ, ನಾನು ಆಮೇಲೆ ಕೊಡ್ತೀನಿ ಅಂತ. ಶ್ರೀಮಂತನಾದವನು ಇಷ್ಟು ಅಂದಿದ್ದೇ ತಡ, 8 ಜನರ ಕೈಗಳು ಒಮ್ಮೆಲೆ ಜೇಬಿಗೆ ಹೋಗಿದ್ವು ಬಂಧುಗಳೇ. ಬಡವನಿದ್ದವನೊಬ್ಬನನ್ನು ಬಿಟ್ಟು 8 ಜನರ ಕೈಗಳು, ಏ ನಾನು ಕೊಡ್ತೀನಿ ತಗೋ ಅಂತ ಒಮ್ಮೆಲೆ 8 ಜನರು ಅವರ ಜೇಬಿಗೆ ಕೈ ಹಾಕಿದ್ರು. ಬಡವ ಹೇಗೆ ಹಾಕೋಕ್ ಸಾಧ್ಯ? ಅವನ ಹತ್ರ ಇರೋದೇ ಸ್ವಲ್ಪ ದುಡ್ಡು. ಶ್ರೀಮಂತನಾದವನು ಒಬ್ಬನಿಂದ ತೆಗೆದುಕೊಳ್ತಾನೆ. ಎಲ್ಲರೂ ಕೂಡಿ ತೀರ್ಥಕ್ಷೇತ್ರಕ್ಕೆ ಹೋಗಿ ದರ್ಶನ ಪಡೆದು ಮರಳಿ ಬರ್ತಿರ್ತಾರೆ. ಮರಳಿ ಬರಬೇಕಾದ್ರೆ ವಾಹನದ ಚಾಲಕ ಇನ್ನುಳಿದ ಬಾಡಿಗೆಯನ್ನ ಕಟ್ಟಿ ಅಂತ ಕೇಳ್ತಾನೆ. ಆಗೇನಾಗುತ್ತೆ ನೋಡಿ ಬಂಧುಗಳೇ, ಬಡವನೊಬ್ಬ ಇದ್ನಲ್ಲ ಒಳಗೆ, ಅವನ ಹತ್ತಿರದ ದುಡ್ಡು ಮುಗಿದು ಹೋಗಿರುತ್ತೆ. ಆತ ಎಲ್ರಿಗೂ ಕೇಳ್ತಾನೆ, ಏ ಯಾರ ಹತ್ರನಾದ್ರೂ ಇದ್ರೆ ನನಗೊಂದು ಸ್ವಲ್ಪ ದುಡ್ಡು ಕೊಡ್ರು ಅಂತ ಕೇಳ್ತಾನೆ. ನೋಡಿ ಏನು ವಿಚಿತ್ರ, ಎಲ್ಲರ ಹತ್ರ ಇತ್ತು. ಬೆಳಿಗ್ಗೆ ಶ್ರೀಮಂತ ಕೇಳಿದ್ದಕ್ಕೆ 8 ಜನರ ಕೈಗಳು ಒಮ್ಮೆಲೆ ಜೇಬಿಗೆ ಹೋಗಿದ್ವು. ಈಗ ಎಲ್ಲರ ಹತ್ತಿರ ಬರೀ ನೆಪ, ಎಲ್ಲರ ಹತ್ರ ಬರೀ ನೆಪ ಮಾತ್ರ ಇತ್ತು. ನನ್ನ ಹತ್ರ ಖಾಲಿಯಾಗಿದೆ, ನನ್ನ ಹತ್ರನೂ ಖಾಲಿಯಾಗಿದೆ ಇತ್ತು, ಆದರೂ ಕೊಡಲಿಲ್ಲ ಯಾರು. ಏನು ವಿಚಿತ್ರ ನೋಡಿ ಬಂಧುಗಳೇ. ಬೆಳಗ್ಗೆ ಅವನು ಕೇಳಿದ್ದಕ್ಕೆ ಸಹಾಯದ ಪೂರವೇ ಬಂತು, ಸಾಯಂಕಾಲ ಬಡವ ಕೇಳಿದ್ದಕ್ಕೆ ಬರವೇ ಬಿತ್ತು. ಸಮಾಜದಲ್ಲಿಯೂ ಇದೇ ಸ್ಥಿತಿ ಇದೆ ಬಂಧುಗಳೇ. ಶ್ರೀಮಂತನಿಗೆ ದುಡ್ಡು ಬೇಕಾಗಿದೆ ಅಂತ ಗೊತ್ತಾದರೆ ಸಾಕು, ಸ್ವತಃ ಜನರೇ ಒಯ್ದು ಮನೆಗೆ ಮುಟ್ಟಿಸುತ್ತಾರೆ ಅವನಿಗೆ.
ಅದೇ ಒಬ್ಬ ಬಡವನಿಗೆ ದುಡ್ಡು ಬೇಕಾಗಿದೆ ಅಂತ ಇವರಿಗೆ ಗುರುತಾಗಬೇಕು. ಇಲ್ಲದ ನೆಪಗಳನ್ನು ಸೃಷ್ಟಿಸಿ ಕೂತು ಬಿಡುತ್ತಾರೆ ಹೇಳೋಕೆ. ಏನು ವಿಚಿತ್ರ! ಹೀಗಾದರೆ ಬಡವ ಯಾರ ಹತ್ರ ಹೋಗಬೇಕು, ಎಲ್ಲಿ ಸಹಾಯ ಕೇಳಬೇಕು? ದಯವಿಟ್ಟು ಹಾಗಾಗಬಾರ್ದು ಅನ್ನೋದೇ ನನ್ನ ಮಾತಾಗಿದೆ. ಧನ್ಯವಾದಗಳು.